ಇವತ್ತು ನನ್ನ ವಿದೇಶ ಪ್ರಯಾಣದಲ್ಲಿ ಕೊನೆಯ ದಿವಸ. ಸಿಂಗಪುರಿಂದ ಲೈವ್ ಕೊಡ್ತಾ ಇದ್ದೀನಿ, ನಾಳೆ ಇಂಡಿಯಾದಿಂದ ಕೊಡ್ತೀನಿ. ಈ ಒಂದು ವಾರ ಕಾಲ ಎಷ್ಟೋ ನೂರಾರು ಮಾಸ್ಟರ್ಸನ್ನು ನಾನು ಮೀಟ್ ಮಾಡಿದ್ದೀನಿ. ಎಷ್ಟೋ ಜನಕ್ಕೆ ಧ್ಯಾನ ಹೇಳ್ಕೊಟ್ಟಿದ್ದೀನಿ, ಎಷ್ಟೋ ಜನಕ್ಕೆ ಅವ್ರ ಕ್ವೆಶನ್ಸು ಸಾಲ್ವ್ ಆಗಿದೆ, ಆನ್ಸರ್ ಸಿಕ್ತು. ನನ್ನನ್ನು ನೋಡಿ ಇನ್ಸ್ಪೈರ್ ಆಗಿದ್ದರು, ಅವ್ರಿಗೊಂದು ದಾರಿ ಸಿಕ್ತು. ನೆಕ್ಸ್ಟ್ ಏನು ಮಾಡಬೇಕೋ ಅವ್ರಿಗೆ ಕ್ಲಾರಿಟಿ ಬಂತು. ಟಾರ್ಗೆಟ್ಸ್ ಕೊಟ್ಟಿದ್ದೀನಿ, ಎಷ್ಟೋ ಮಾಸ್ಟರ್ಸ್ಗೆ ವಾಕಿನ್ ಆಯಿತು. ಒಂದು ಪ್ರಯಾಣ ಅನ್ನೋದು ನಾವು ಮಾಡಿದರೆ ಅದು ನಮಗಾಗಿ ಬೇರೊಬ್ಬರಿಗಾಗಿ ಉಪಯೋಗ ಇರಬೇಕು. ಪ್ರತಿಯೊಂದು ಪ್ರಯಾಣ, ಒಂದೊಂದು ಜನ್ಮ ಅನ್ನೋದೊಂದು ದೊಡ್ಡ ಪ್ರಯಾಣ. ಒಂದೊಂದು ಜನ್ಮದಲ್ಲಿ ಎಷ್ಟೋ ಪ್ರಯಾಣಗಳು. ಅದರಲ್ಲಿ ಕೆಲವೊಂದು ನಾವೊಬ್ಬರೇ ಹೋಗ್ತೀವಿ, ಕೆಲವೊಂದು ಗ್ರೂಪಲ್ಲಿ ಹೋಗ್ತೀವಿ. ಒಂದು ಅರ್ಥಪೂರ್ವಕ ಪ್ರಯಾಣವಾಗಿ ಇರಬೇಕು ಜೀವನ, ವ್ಯರ್ಥವಾಗಿರಬಾರ್ದು. Every journey must be meaningful. ಪ್ರತಿಯೊಂದು ಪ್ರಯಾಣ ನೀವು ಹಿಂದೆ ನೋಡಿದರೆ ಎಷ್ಟೊಂದು ಅನುಭವಗಳಿರಬೇಕು. ಧ್ಯಾನದ ಅನುಭವಗಳು ಒಂದಲ್ಲ ಎರಡಲ್ಲ. ಮಲೇಷ್ಯಾ ದೇಶದಲ್ಲಿ ನೂರಾರು ಮಾಸ್ಟರ್ಸ್ ಬಂದಿದ್ರು 2 ದಿವಸ ಸೆಷನ್ಸ್ಗೋಸ್ಕರ. ನಾನು ಅವ್ರಿಗೆ ಹೇಳಿದ್ದೀನಿ, ಮತ್ತೆ ಒಂದೊಂದು ಸತಿ ನಾನು ನೆಕ್ಸ್ಟ್ ಇಯರ್ ಬರ್ತೀನಿ, ನನಗೆ 1000 ಮಾಸ್ಟರ್ಸ್ ಬೇಕು ಅಂತ. ನಾನು ಹೇಳಿದ ತಕ್ಷಣ ಒಬ್ಬ ಮೇಡಮಲ್ಲಿ ಹೇಳಿದ್ರು, ಆಲ್ರೆಡಿ ಇಲ್ಲಿರೋ ಯೂನಿವರ್ಸಿಟಿಯಲ್ಲಿ ಅವರೇ ಹೇಳಿದ್ರು, ಸರ್ ನೀವು 1000 ಜನನ ತಗೊಂಡು ಕರ್ಕೊಂಡು ಬನ್ನಿ, ಇಲ್ಲಿ ಧ್ಯಾನ ಕ್ಲಾಸ್ ಮಾಡೋಣ ಅಂತ. ಅಂದರೆ ಅವಕಾಶ ಆಲ್ರೆಡಿ ಇದೆ ಅಲ್ಲಿ, ಬಟ್ ಅದು ಇಗ್ನೈಟ್ ನಾವು ಮಾಡಬೇಕು. ಹಂಗಾಗಿ ಅವರೆಲ್ಲರಿಗೆ ಒಂದು ಪ್ರೋತ್ಸಾಹ ನಾನು ಕೊಟ್ಟಿದ್ದೀನಿ. ಮತ್ತೆ ನಾನು ಮತ್ತೊಂದು ಸತಿ ಬರ್ತೀನಿ ನೆಕ್ಸ್ಟ್ ಇಯರ್ ಜೂನು. ಅದರ ತನಕ ನೀವು ಧ್ಯಾನ ಪ್ರಚಾರ ಮಾಡ್ತಾ ಇರಿ. ನಾವು ಈ ಭೂಮಿಯಿಂದ ಹೋಗೋಕೆ ಮುಂಚೆ ಒಂದು ಒಳ್ಳೆಯ ಕಾರ್ಯಕ್ರಮಗಳು ಮಾಡಿ, ಕಾರ್ಯಗಳು ಮಾಡಿ, ಎಲ್ಲರಿಗೂ ಧ್ಯಾನ ಹೇಳ್ಕೊಟ್ಟು ಹೋಗ್ಬೇಕು. 100 ಮಾಸ್ಟರ್ಸ್ ಇದ್ದಾರು, ಒಬ್ಬೊಬ್ಬರು 10 ಜನ ಕೇಳಿದ್ರು 1000 ಆಯ್ತು. ಆ ಥರ ನಾವು ಎಲ್ಲೇ ಹೋಗಿದ್ರು ನಮ್ಗೆ ಎಷ್ಟಾಗುತ್ತೋ ಅಷ್ಟು ಯಾವುದು ಒಳ್ಳೆಯದೋ ನಾವು ಶೇರ್ ಮಾಡ್ತಾ ಹೋಗ್ಬೇಕು. ಇದರಲ್ಲಿ 2 ಕಾನ್ಸೆಪ್ಟ್ ಇದೆ, ಒಂದು ಕನ್ವಿನ್ಸ್, ಇನ್ನೊಂದು ಕನ್ವೆ. ಒಬ್ಬ ಮಾಸ್ಟರ್ನು ಇನ್ನೊಬ್ಬ ಮಾಸ್ಟರ್ ಆಗಿ ಧ್ಯಾನಿ ಆಗಲಿ ಯಾರನ್ನಾಗಲಿ ಕನ್ವಿನ್ಸ್ ಮಾಡಬಾರ್ದು, ಫೋರ್ಸ್ ಮಾಡಬಾರ್ದು, ಕನ್ವೆ ಮಾಡಬೇಕು. ಸತ್ಯ ಏನು, ಧ್ಯಾನ ಏನು, ಪದ್ಧತಿ ಏನು, ಮಾಡಿದರೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ಬರಬೇಕಷ್ಟೆ. ಆ ಥರ ನೀವು ಮಾಡಿದರೆ ಅವರು ಧ್ಯಾನ ಮಾಡಿ ಅವ್ರು ಕನ್ವಿನ್ಸ್ ಹಾಕ್ಕೋಬೇಕು, ಓ ಕರೆಕ್ಟ್, ಇದರಲ್ಲಿ ಶಕ್ತಿ ಇದೆ, ಇಷ್ಟೊಂದು ಸಾವಿರ ಜನಕ್ಕೆ ಲಕ್ಷಾಂತರ ಜನಕ್ಕೆ ಉಪಯೋಗಗಳಿದೆ, ನಾವು ನೋಡೋಣ ಮಾಡೋಣ ಅಂತ. ಅವ್ರಿಗೆ ಇನ್ಸ್ಪಿರೇಷನ್ ಬರಬೇಕು ಮಿತ್ರರೇ. ನಾವು ಫೋರ್ಸ್ ಮಾಡಬಾರದು. ಫೋರ್ಸ್ ಮಾಡಿದ್ರೆ ಅವರು ಧ್ಯಾನ ಮಾಡಲ್ಲ, ಬಿಟ್ಟು ಹೋಗ್ಬಿಡ್ತಾರೆ. ಯಾರು ಯಾರನ್ನ ಫೋರ್ಸ್ ಮಾಡಬಾರ್ದು. ಚೆನ್ನಾಗಿ ನೆನಪಿಟ್ಕೊಳ್ಳಿ, ನಾವು ಕನ್ವೆ ಮಾಡಬೇಕು, ಕನ್ವಿನ್ಸ್ ಮಾಡಬಾರ್ದು. ಇನ್ಫಾರ್ಮೇಷನ್ ಕೊಡಬೇಕು. ಇಲ್ಲಿ ಒಬ್ಬ ಸೆಕ್ಯೂರಿಟಿಗೆ ನಾನು ಧ್ಯಾನ ಹೇಳ್ಕೊಟ್ಟಿದ್ದೀನಿ, ಒಬ್ಬ ಫಿಸಿಯೋಥೆರಪಿಸ್ಟ್ಗೆ ಧ್ಯಾನ ಹೇಳ್ಕೊಟ್ಟಿದ್ದೀನಿ, ಕ್ಯಾಬಲ್ಲಿ ಹೋಗ್ತಾ ಕ್ಯಾಬ್ ಡ್ರೈವರ್ಗೆ ಹೇಳಿಕೊಟ್ಟಿದ್ದೀನಿ. ಯಾರು ಎಲ್ಲೆಲ್ಲಿ ರೆಡಿ ಇದ್ದಾರೋ ನಮಗೆ ಗೊತ್ತಿಲ್ಲ. ನಾನು ಧ್ಯಾನ ಬಗ್ಗೆ ಹೇಳಿದ ತಕ್ಷಣ ಅವ್ರಿಗೆ ಇಂಟ್ರೆಸ್ಟ್ ತೋರಿಸಿದ್ರು, ಇಮಿಡಿಯೇಟಾಗಿ ನನ್ನ ಜೊತೆ ಮಾಡಿದ್ರು. ಇಲ್ಲ ನಾನು ಹೇಳೋಕ್ಕಾಗಲ್ಲ, ಯಾರು ಕೇಳಲ್ಲ ಅಂತ ನಾವು ಯಾರು ಕೇಳಬೇಕಂತ ನಾವು ಹೇಳ್ತಾ ಇಲ್ಲ. ನನಗೆ ಧ್ಯಾನ ಗೊತ್ತು, ನಾನು ಮಾಡ್ತಾ ಇದ್ದೀನಿ, ನಿಮಗೆ ಬೇಕಂದರೆ ಹೇಳ್ಕೊಡ್ತೀನಿ ಅಷ್ಟೇ. ಅಂದರೆ ಒಳಗೆ ನಮ್ಮ ಇಂಟೆನ್ಷನ್ಸ್ ಕರೆಕ್ಟಾಗಿದ್ದರೆ ಯೂನಿವರ್ಸ್ ಡೋರ್ಸ್ ಓಪನ್ ಮಾಡ್ತಾ ಇರುತ್ತದೆ. ನಾನು ಎಲ್ಲಿ ಹೋಗಿದ್ನು, ಯಾರಿಗೆ ಹೇಳ್ಕೊಟ್ಟಿದ್ದೀನೋ ಅವರೆಲ್ಲರೂ ಮಾಡ್ತಾ ಇದ್ದಾರೆ. ಒಂದು ಕಾಮನ್ ಸೆಂಟೆನ್ಸ್ ಏನು ಅಂದರೆ, ನಮ್ಮ ಮಾಸ್ಟರ್ಸ್ ಎಲ್ಲರೂ ಏನು ಹೇಳ್ತಾ ಅಂದರೆ, ಯಾರೂ ಇಲ್ಲ, ಯಾರೂ ಸಿಗ್ತಾ ಇಲ್ಲ, ಯಾರೂ ಕೇಳಲ್ಲ, ಯಾರೂ ಮಾಡಲ್ಲ. ಈ ಮಾತುಗಳು ಬಾಯಿಂದ ಬರಬಾರದು. ನಾನು 1000 ಜನಕ್ಕೆ ಹೇಳಿದ್ನು, ಒಬ್ಬರು ಮಾಡ್ತಾ ಇದ್ದಾರೆ ಅಷ್ಟೇ. ನಮ್ಮ ಎಕ್ಸ್ಪೆಕ್ಟೇಷನ್ ಅಷ್ಟೇ. 1000 ಜನ ಕಿವಿಯಲ್ಲಿ ಹೋಗಿದೆ ಏನು, ಧ್ಯಾನ ಅಂದರೆ ಶ್ವಾಸದ ಮೇಲೆ ಗಮನ. ಅವರು ಯಾವಾಗ ಮಾಡಬೇಕು ಅದು ಅವ್ರಿಷ್ಟ, ನಾವು ಹೇಳಬೇಕು, ಮತ್ತೆ ಅವರನ್ನು ಫಾಲೋ ಅಪ್ ಮಾಡಬಾರ್ದು. ಒಂದ್ಸತಿ ಹೇಳ್ಬಿಟ್ಟು ಬಂದ್ಬಿಡಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಡಿ, ಬೇಕಂದರೆ ಅವರೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಇದು ಸರಿಯಾದ ಪದ್ಧತಿ. ಯಾರು ಇನ್ನೊಬ್ಬರನ್ನು ಫೋರ್ಸ್ ಮಾಡ್ತಾ ಇದ್ದಾರೋ ಅವ್ರು ಮಾಸ್ಟರ್ಸೇ ಅಲ್ಲ. Thank you very much masters.